Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಘಟಕ 9 ಮೊಬೈಲ್ ಕಾ ಬೋಲ್ಬಾಲ್, ಮೊಬೈಲ್ ಕಾ ಬೋಲ್ಬಾಲ್, ಹೌದಾ? ಏನಪ್ಪ ಅಂದರೆ ಮೊಬೈಲ್ನ ಒಂಥರ ಮಾತಾಡುವಿಕೆ, ನಮ್ಮ ಜೊತೆ ಅದರ ಸಂವಹನ ಅಂದ ಹಾಗೆ ಇದರ ಮೀನಿಂಗ್ ಬರ್ತದೆ. ಹಾಗಾದರೆ ಮೊಟ್ಟ ಮೊದಲನೇದಾಗಿ ಲೇಖಿಕಾ ಪರಿಚಯವನ್ನು ನೋಡೋಣ. ಲೇಖಿಕಾ ಪರಿಚಯ ಜನ್ ಸುರೇಖಾ ಶರ್ಮಾ, ಶಾಂತಿಜಿ ಕಾ ಜನ್ಮ. ಸುರೇಖಾ ಶರ್ಮಾ ಅವ್ರನ್ನ ಏನಪ್ಪ ಅಂದರೆ ಅವ್ರ ಅಂಕಿತ ನಾಮ ಶಾಂತಿ ಅಂತ ಕರಿತೀವಿ. ಶಾಂತಿಜಿ ಕಾ ಜನ್ಮ 11 अगस्त 1956 को ಸಫೀದೋ ಜಿದ್ ಹರಿಯಾಣ ಮೇ ಹುವಾ. ಸಫೀದೋ ಅದನ್ನು ಜಿದ್ದಲ್ಲಿ ಬರ್ತದೆ, ಹರಿಯಾಣದಲ್ಲಿ ಆಯಿತು. ಇನ್ನು ಶಿಕ್ಷಾ ಹಿಂದಿ ಮೇ MA B.Ed की शिक्षा हुई है. सदस्य हरियाणा प्रादेशिक हिंदी साहित्य सम्मेलन की संयुक्त मंत्री और अखिल भारतीय साहित्य परिषद की सदस्य रही है. ಇವರೇನಪ್ಪ ಅಂದರೆ ಹರಿಯಾಣ ಪ್ರಾದೇಶಿಕ ಹಿಂದಿ ಸಾಹಿತ್ಯ ಸಮ್ಮೇಳನದ ಸಂಯುಕ್ತ ಮಂತ್ರಿಯಾಗಿದ್ದರು. ಆಮೇಲೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಸದಸ್ಯರಾಗಿದ್ದರು. ಇವರ ಪ್ರಮುಖ ರಚನಾಯಿ ಇವರ ರಚನೆಗಳು ರಿಶ್ತೋ ಕಾ ಅಹಸಾಸ್, ಹೌದಾ? ಸಂಬಂಧಗಳ ಏನಪ್ಪ ಅಂದರೆ ಅಹಸಾಸ್ ಗುರ್ತಾಗುವಿಕೆ. ಇನ್ನು ಬಾಲ್ ಕವಿತಾ ಸಂಗ್ರಹ, ಚಿಕ್ಕ ಮಕ್ಕಳ ಹಾಡುಗಳ ಸಂಗ್ರಹ, ನನ್ನಿ ಕೋಂಪಲ್, ಬಾಲ್ ಏಕಾಂಕಿ, ಹೌದಾ, ಸಂಗ್ರಹ ಆದಿ. ಇನ್ನು ಇವರಿಗೆ ದೊರೆತಂಥ ಪುರಸ್ಕಾರಗಳು, ಪ್ರಶಸ್ತಿಗಳು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್, ಭೋಪಾಲ್, ಗುಜರಾತ್, ಹರಿಯಾಣ ಅನ್ಯ ಕೈ ಸಂಸ್ಥಾओं से वे ಪುರಸ್ಕಾರ ಪ್ರಾಪ್ತ ಕರ್ ಚುಕಿ ಹೈ. ಇವರೇನಪ್ಪ ಅಂದರೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ದಿಂದ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಭೋಪಾಲ್, ಗುಜರಾತ್, ಹರಿಯಾಣ ಬೇರೆ ಬೇರೆ ರಾಜ್ಯಗಳ ಸಂಸ್ಥೆಗಳು ಇವರಿಗೆ ಪುರಸ್ಕಾರವನ್ನು ನೀಡಿ ಗೌರವಿಸಿದವು. ಇನ್ನು ಶಬ್ದಾರ್ಥಗಳನ್ನು ನೋಡೋಣ. ಸದಿ, ಸದಿ ಅಂದರೆ ಯುಗ, ಹೌದಾ, ಯುಗ. ಇನ್ನು ಉದಾಸ್, ಉದಾಸ್ ನಿರಾಶಾ ದುಃಖಿ, ಉದಾಸ್ ನಿರಾಶಾ ದುಃಖಿ, ದುಃಖ ನಿರಾಸೆ. ಮೂಚ್, ಮೂಚ್ ಅಂದರೆ ಮೀಸೆ, ಮುಸ್ಟ್ಯಾಚಸ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಹೌದಾ. ಇನ್ನು ಪೂಂಚ್, ಪೂಚ್ ದುಮ್, ಬಾಲ, ಟೇಲ್, ಹೌದಾ. ಇನ್ನು ಔಕಾತ್, ಔಕಾತ್ ಯೋಗ್ಯತಾ, ಯೋಗ್ಯತೆ, ಹೌದಾ. ಆಮೇಲೆ ಗುಸ್ಸಾ, ಗುಸ್ಸಾ ಕ್ರೋಧ, ಕ್ರೋಧ. ಮಾಫಿ ಕ್ಷಮಾ, ಕ್ಷಮೆ, ಹೌದಾ. ಛಾತಿ, ಛಾತಿ ಅಂದರೆ ಸೀನಾ, ಸೀನಾ ಚೆಸ್ಟ್, ಎದೆ, ಹೌದಾ. ಇನ್ನು ಜುದಾಯಿ, ಜುದಾಯಿ ಬಿಚಡನ, ಬಿಟ್ಟಿರುವುದು, ಬೇರೆಯಾಗು, ಹೌದಾ? ಲೀವ್ ಅಲೋನ್ ಅಂತ ಕರಿತೀವಿ ನಾವು ಅದು. ಕಸೂರ್, ಕಸೂರ್ ದೋಷ, ಕಸೂರ್ ದೋಷ, ಕನ್ನಡದಲ್ಲೂ ದೋಷ ಅಂತ ಆಗ್ತದೆ. ಇನ್ನು ಧೂಮ್, ಧೂಮ್ ವೈಭವ, ಹೌದಾ? ಟಾಟ್ ಬಾಟ್ ವೈಭವ ಅಂತ ಕರಿತೀವಿ. ಇನ್ನು ಹಾಲ್, ಹಾಲ್ ಸ್ಥಿತಿ, ಸ್ಥಿತಿ. ಮುಖಡ, ಮುಖಡ ಮುಖ, ಚೆಹರಾ ಮುಖ. ಇನ್ನು ನಾರಾಜ್, ನಾರಾಜ್ ಆಕ್ರೋಶ್, ಕೋಪಗೊಳ್ಳು. ಅಗ್ರಜ್, ಅಗ್ರಜ್ ಬಡಾಭಾಯಿ, ದೊಡ್ಡಣ್ಣ. ಆವಾಸ್, ಆವಾಸ್ ಧ್ವನಿ, ಧ್ವನಿ. ಆಮೇಲೆ ಮಜಾಲ್, ಮಜಾಲ್ ಸಾಮರ್ಥ್ಯ, ಸಾಮರ್ಥ್ಯ ಯೋಗ್ಯತಾ, ಸಾಮರ್ಥ್ಯ ಅಥವಾ ಯೋಗ್ಯತೆ ಅಂತ ಆಗ್ತದೆ. ಸಲೋನ, ಸಲೋನ ಸುಂದರ್, ಸುಂದರವಾದ. ಸಚ್, ಸಚ್ ಸತ್ಯ, ಕನ್ನಡದಲ್ಲೂ ಸತ್ಯ ಅಂತ ಆಗ್ತದೆ. ವಕ್ತ್, ವಕ್ತ್ ಸಮಯ, ಕನ್ನಡದಲ್ಲೂ ಸಮಯ ಅಂತ ಆಗ್ತದೆ. ಚಿಟ್ಟಿ, ಚಿಟ್ಟಿ ಪತ್ರ, ಕನ್ನಡದಲ್ಲೂ ಪತ್ರ ಅಂತ ಆಗ್ತದೆ. ಚೌಕಾನ, ಚೌಕಾನ ಚಕಿತ್ಕರಣ, ಚಕಿತನಾಗು ಕನ್ನಡದಲ್ಲಿ. ಇನ್ನು ಅಫ್ಸೋಸ್, ಅಫ್ಸೋಸ್ ವಿಷಾದ, ವಿಷಾದ ದುಃಖ, ಕನ್ನಡದಲ್ಲೂ ದುಃಖ ಅಂತ ಆಗ್ತದೆ, ವಿಷಾದ ಅಥವಾ ದುಃಖ ಅಂತ ಆಗ್ತದೆ. ಇನ್ನು ದಿಲಾಸ, ದಿಲಾಸ ಸಾಂತ್ವನ್, ದಿಲಾಸ ಸಾಂತ್ವನ್ ಸಂತೈಸು, ಹೌದಾ? ಸಂತೈಸು, ತೃಪ್ತಿಪಡಿಸು ಕನ್ನಡದಲ್ಲಿ ಆಗ್ತದೆ. ಶಾಶ್ವತ್, ಶಾಶ್ವತ್ ಸ್ಥಾಯಿ, ಕನ್ನಡದಲ್ಲಿ ಶಾಶ್ವತ್ ಅಂತನಾಗ್ತದೆ. ಇನ್ನು ಖೋಜ್, ಖೋಜ್ ಶೋಧ್, ಶೋಧಿಸು, ಹೌದಾ? ಜಾಂಚ್, ಜಾಂಚ್ ತಲಾಶ್ ಹುಡುಕು. ಸಫರ್ ಯಾತ್ರಾ, ಯಾತ್ರೆ. ಇನ್ನು ಕ್ವಶನ್ ಮೇನ್ ನಂಬರ್ 1, ಏಕ್ ವಾಕ್ಯ ಮೇ ಉತ್ತರ ಲಿಖೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಡ್ರಾಯಿಂಗ್ ರೂಮ್ ಕೆ ಕೋಣೆ ಮೇ ಕೋನ್ ಪಡಾ ಥಾ? ಏನು ಚಿತ್ರ ಬಿಡಿಸುವಂಥ ಕೋಣೆಯ ಮೂಲೆಯಲ್ಲಿ ಯಾರು ಬಿದ್ದಿದ್ರು? ಡ್ರಾಯಿಂಗ್ ರೂಮ್ ಕೆ ಕೋಣೆ ಮೇ ಪುರಾಣ ಟೆಲಿಫೋನ್ ಪಡಾ ಥಾ. ಏನಪ್ಪ ಅಂದರೆ ಚಿತ್ರ ಬಿಡಿಸುವಂತಹ ಕೋಣೆಯ ಮೂಲೆಯಲ್ಲಿ, ಹೌದಾ, ಒಂದು ಹಳೆ ಟೆಲಿಫೋನ್ ಬಿದ್ದಿತ್ತು, ಹಳೆ ದೂರವಾಣಿ ಬಿದ್ದಿತ್ತು. ಪ್ರಶ್ನೆ 2, ಟೆಲಿಫೋನ್ ಕೆ ಪಾಸ್ ಅಪ್ನಾ ಮೊಬೈಲ್ ಕಿಸ್ನೆ ರಖಾ? ಹೌದಾ, ಟೆಲಿಫೋನ್ದ ಹತ್ತಿರ, ಹಳೆ ಕಾಲದ ದೂರವಾಣಿಯ ಹತ್ತಿರ ಮೊಬೈಲನ್ನು ಇಟ್ಟವ್ರು ಯಾರು? ಟೆಲಿಫೋನ್ ಕೆ ಪಾಸ್ ಅಪ್ನಾ ಮೊಬೈಲ್ ಮಿಸ್ಟರ್ ಶರ್ಮಾನೆ ರಖಾ ಥಾ. ಹೌದಾ, ಹಳೆಯ ದೂರವಾಣಿ ಹತ್ತಿರ ತಮ್ಮ ಮೊಬೈಲನ್ನು ಯಾರು ಇಟ್ಟಿದ್ರಪ್ಪ ಅಂದರೆ ಮಿಸ್ಟರ್ ಶರ್ಮಾ ಅವರು. ಇನ್ನು ಸಬ್ ಲೋಗ್ ಕಿಸೆ ಅಪ್ನಿ ಛಾತಿ ಸೆ ಲಗಾಯೆ ಘೂಮ್ತೆ ಹೇ? ಹೌದಾ, ಎಲ್ಲರೂ ತಮ್ಮ ಎದೆಗೆ ಅಂಟಿಸ್ಕೊಂಡು ಏನು ತಿರುಗಾಡ್ತಿರ್ತಾರೆ? ಸಬ್ ಲೋಗ್ ಮೊಬೈಲ್ ಕೋ ಅಪ್ನಿ ಛಾತಿ ಸೆ ಲಗಾಯಿ ಘೂಮ್ತೆ ಹೇ. ಎಲ್ಲರೂ ತಮ್ಮ ಮೊಬೈಲನ್ನು ಎದೆಗೆ ಅಂಟಿಸ್ಕೊಂಡು ತಿರುಗಾಡ್ತಿರ್ತಾರೆ. ಇನ್ನು ಕ್ವಶನ್ ನಂಬರ್ 4, ಕಿಸ್ಕೆ ಮುಖಡೆ ಪರ್ ಧೂಲ್ ಜಮಿ ಹೈ? ಟೆಲಿಫೋನ್ ಕೆ ಮುಖಡೆ ಪರ್ ಧೂಲ್ ಜಮಿ ಹೈ. ಹಳೆಯ ಏನು ದೂರವಾಣಿಗಳಿದ್ದಿಲ್ಲ, ಅದರ ಮುಖದ ಮೇಲೆ ಧೂಳು ಕುಂತಿದೆ. ಹೌದಾ, ಯಾವುದ್ರ ಮೇಲೆ ಧೂಳು ಕುಂತಿದೆ ಅಂತ ಕೇಳಿದರೆ ಟೆಲಿಫೋನ್ನ ಮೇಲೆ ಧೂಳು ಕುಂತಿದೆ. ಮೊಬೈಲ್ ಕಾ ಅಗ್ರಜ್ ಕೋನ್ ಹೈ? ಮೊಬೈಲ್ ಕಾ ಅಗ್ರಜ್ ಟೆಲಿಫೋನ್ ಹೈ. ಹೌದಾ, ಮೊಬೈಲ್ಗಿಂತ ಮುಂಚೆ ಏನಿತ್ತು ಅಂತ ಕೇಳಿದರೆ ಮೊಬೈಲ್ಗಿಂತ ಮುಂಚೆ ಟೆಲಿಫೋನ್ ಇತ್ತು. ಕಿಸ್ಕೋ ದೇಖರ್ ದೋನೋ ಚೌಕ್ ಗಯೆ? ಹೌದಾ, ಯಾರನ್ನ ನೋಡಿ ಎರಡು ಜನ ಚಕಿತರಾದರು? ಪುರಾಣಿ ಚಿಟ್ಟಿ ಕೋ ದೇಖರ್ ದೋನೋ ಚೌಕ್ ಗಯೆ. ಹೌದಾ, ಹಳೆಯ ಕಾಗದವನ್ನು ನೋಡಿ ಎರಡು ಜನರು ಏನಪ್ಪ ಅಂದರೆ ಚಕಿತರಾದರು. ಯಾರು? ಟೆಲಿಫೋನ್ ಮತ್ತು ಮೊಬೈಲ್ ಇಬ್ಬರು ಜನ.
क्वेश्चन में नंबर 2, 2-3 वाक्यों में उत्तर लिखिए। फर्स्ट वन, टेलीफोन ने मन ही मन मोबाइल के बारे में क्या कहा? ಹೌದಾ, ದೂರವಾಣಿ ಮನಸ್ಸಿನಲ್ಲಿಯೇ ಮೊಬೈಲ್ನ ಬಗ್ಗೆ ಏನು ಅಂದ್ಕೊಂಡಿತು? ಟೆಲಿಫೋನ್ ने मन ही मन में दिखने में चूहे जैसा, ना मूछ ना पूछ, फिर भी इसकी इतनी पूछ, चल दूर हट मुझसे, आकर बैठ गया मेरे पास, तेरी औकात नहीं क्या मैं है मेरे सामने। ಹೌದಾ, ಏನಪ್ಪ ಅಂದರೆ ಟೆಲಿಫೋನು ಮನಸ್ಸಿನಲ್ಲೇ ತನ್ನಿಂದ ತಾನೇ ಏನು ಅನ್ಕೊಂತು ಅಂತ ಕೇಳಿದಾರೆ. ಹಂಗಾರೆ ಟೆಲಿಫೋನು ತನ್ನ ಮನಸ್ಸಿನಲ್ಲೇ, ಹೌದಾ, ದಿಖ್ನೆ ಮೇ ಚೂಹೆ ಜೈಸಾ, ನೋಡಲಿಕ್ಕೆ ಏನಪ್ಪ ಅಂದರೆ ಇಲಿ ಥರ ಕಾಣಿಸ್ತದ, ನಾ ಮೂಚ್ ನಾ ಪೂಚ್, ಹೌದಾ, ಮೀಸೆನೂ ಇಲ್ಲ ನಾ ಬಾಲಾನೂ ಇಲ್ಲ, ಫಿರ್ ಬಿ ಇಸ್ಕಿ ಇತ್ನಿ ಪೂಚ್, ಆದರೂ ಇದರ ಏನಪ್ಪ ಅಂದರೆ ಎಷ್ಟು ಜನ ಇದನ್ನೆಲ್ಲ ಕೇಳ್ತಾರೆ. ಚಲ್ ದೂರ್ ಹಟ್ ಮುಜ್ಸೆ, ಹೌದಾ, ನನ್ನಿಂದ ದೂರ ಸರಿ, ಆಕರ್ ಬೇಟ್ ಗಯಾ ಮೇರೆ ಪಾಸ್, ನನ್ನ ಹತ್ರ ಬಂದು ಕುಂತಿದೀಯ, ತೇರಿ ಔಕಾತ್ ನಹಿ, ಹೌದಾ, ನಿನ್ನ ಏನಪ್ಪ ಅಂದರೆ ನನ್ನ ಹತ್ರ ಬಂದು ಕೊಡು ನಿನ್ನ ಲೈಕ್ ಇಲ್ಲ ಅಂತ. ಔಕಾತ್ ನಹಿ, ಔಕಾತ್ ಹಿ ಕ್ಯಾ ಹೈ ಮೇರೆ ಸಾಮ್ನೆ, ನನ್ನ ಮುಂದೆ ನಿನ್ನ ಏನು ಪ್ರತಿಷ್ಠೆ ಏನಿದೆ ಅಂತ. ಓಕೆನಾ. ನೆಕ್ಸ್ಟ್ ಸೆಕೆಂಡ್ ಒನ್, टेलीफोन की बातें सुनकर मोबाइल ने क्या कहा? मोबाइल ने कहा कि क्या हुआ भाई, मैंने तो तुम्हें कुछ कहा भी नहीं। ಹೌದಾ, मोबाइल ने कहा कि क्या हुआ भाई, मैंने तो तुम्हें कुछ कहा भी नहीं, तो गुस्सा क्यों हो रहे हो, मुझसे कोई गलती हो गई क्या, मैं माफ़ी चाहता हूँ, तुम मेरे बड़े भाई हो। ನೋಡ್ರಿ, ಟೆಲಿಫೋನ್ ಕೆ ಬಾತೆ ಸುನ್ಕರ್, ದೂರವಾಣಿಯ ಮಾತುಗಳನ್ನು ಕೇಳಿ ಮೊಬೈಲ್ ಏನು ಹೇಳಿತು? ಹೌದಾ, ಮೊಬೈಲ್ ಏನು ಹೇಳ್ತಪ್ಪ ಅಂದರೆ, ಏನಾಯ್ತಪ್ಪ ಅಣ್ಣ, ಏನಾಯ್ತಪ್ಪ ಭಾಯಿ ಅಂದರೆ ಅಣ್ಣ, ಮೈನೆ ತೋ ತುಮೆ ಕುಚ್ ಕಹಾ ಭಿ ನಹಿ, ನಾನು ನಿನಗೇನು ಅಂದೇ ಇಲ್ಲ, ತೋ ಗುಸ್ಸಾ ಕ್ಯೂ ಕರ್ ರಹೆ ಹೋ, ಹೌದಾ, ಯಾಕೆ ಸಿಟ್ಟು ಮಾಡ್ಕೋತಾ ಇದೆಯಾ, ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ, ಮೈ ಮಾಫಿ ಚಾಹತಾ ಹೂಂ, ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸ್ಬಿಡು, ತುಮ್ ಮೇರೆ ಬಡೇ ಭಾಯಿ ಹೋ, ನೀನು ನನ್ನ ದೊಡ್ಡ ಅಣ್ಣ ಇದ್ದ ಹಾಗೆ ಅಂತ ಮೊಬೈಲ್ ಹೇಳ್ತದೆ. ಕ್ವಶನ್ ನಂಬರ್ ಥರ್ಡ್, ಪರ್ದೆ ಕೆ ಪೀಛೆ ಸೆ ಚಿಟ್ಟಿ ನೆ ಕ್ಯಾ ಕಹಾ? ಹೌದಾ, ಏನಪ್ಪ ಅಂದರೆ ಪಡದೆಯ ಹಿಂದಿನಿಂದ ಕಾಗದ, ಹೌದಾ, ಏನು ಹೇಳ್ತು? ಚಿಟ್ಟಿ ನೆ ಕಹಾ ಮೇರೆ ಪ್ಯಾರೆ ದೋಸ್ತೋ ತುಮ್ನೆ ಸಚ್ ಕಹಾ, ಸಮಯ ಸದಾ ಏಕ್ ಸಮಾನ್ ನಹಿ ರಹತಾ. ಹೌದಾ, ಏನಪ್ಪ ಅಂದರೆ ಪರದೆಯ ಹಿಂದೆ ಇರುವಂತಹ ಕಾಗದ ಹೇಳ್ತು, ಯಾವತ್ತು ವೇಳೆ ಒಂದೇ ಥರ ಇರೋದಿಲ್ಲ. ಹೌದಾ, ಮೇರೆ ದೋಸ್ತು, ನನ್ನ ಗೆಳೆಯರೇ, ಯಾವತ್ತೂ ವೇಳೆ, ಹೌದಾ, ಒಂದೇ ಥರ ಇರೋದಿಲ್ಲ, ನೀನು ಹೇಳಿದ ಸರಿಯಾಗಿದೆ. ಕ್ವಶನ್ ನಂಬರ್ 4, ಚಿಟ್ಟಿ ನೆ ಮುಸ್ಕುರಾತೆ ಹುಯೆ ಕ್ಯಾ ಕಹಾ? ಹೌದಾ, ಕಾಗದ ನಗುತ್ತಾ ಏನು ಹೇಳ್ತು? ಚಿಟ್ಟಿ ನೆ ಮುಸ್ಕುರಾತೆ ಹುಯೆ ಕಹಾ, ಕಾಗದ ನಗುತ್ತಾ ಹೇಳಿತು, ಇಸ್ಲಿಯೇ ಮೈ ತೋ ಯಹಾ ಕಹತಿ ಹೂಂ ಜೋ ಮಿಲ್ ಜಾಯೆ. ಅದಕ್ಕಾಗಿ ನಾನು ಏನು ಹೇಳ್ತೀನಪ್ಪ ಅಂದರೆ ಏನು ಸಿಗ್ತದ, ಜಿತ್ನಾ ಮಿಲ್ ಜಾಯೆ, ಏನು ಸಿಗ್ತದ ಅಷ್ಟೇ ಸಿಗ್ತದ. ಉಸಿ ಮೇ ಖುಷ್ ರಹನಾ ಸೀಖೋ, ಎಷ್ಟು ಸಿಗ್ತದ ಅಷ್ಟರಲ್ಲೇ ಖುಷಿಯಾಗಿರೋದನ್ನು ಕಲೀರಿ. ಕ್ವಶನ್ ಮೇನ್ ನಂಬರ್ 3, ಅನ್ಯ ವಚನ ರೂಪ ಲಿಖಿಯೇ. ಗಲ್ತಿ ಏಕವಚನ ಬಹುವಚನ, ಗಲ್ತಿ ಏಕವಚನ ಗಲ್ತಿಯಾ ಬಹುವಚನ, ಬಾತ್ ಏಕವಚನ ಬಾತೆ ಬಹುವಚನ, ಚಿಟ್ಟಿ ಏಕವಚನ ಚಿಟ್ಟಿಯ ಬಹುವಚನ. ಹೌದಾ? ಗಲ್ತಿ ತಪ್ಪು ತಪ್ಪುಗಳು, ಹೌದಾ? ಮಾತು ಮಾತುಗಳು, ಆಮೇಲೆ ಕಾಗದ ಕಾಗದಗಳು, ಹೌದಾ? ಅಥವಾ ಪತ್ರ ಪತ್ರಗಳು, ಚಿಟ್ಟಿ ಚಿಟ್ಟಿಯ. ಇನ್ನು ಕ್ವಶನ್ ಮೇನ್ ನಂಬರ್ 4, ಅನ್ಯ ಲಿಂಗ ರೂಪ ಲಿಖಿಯೇ. ಬಾಯಿ ಭಾಯಿ ಅಣ್ಣ ಅಥವಾ ತಮ್ಮ, ಬಹನ್ ಅಕ್ಕ ಅಥವಾ ತಂಗಿ, ಹೌದಾ? ಇನ್ನು ಬೂಡ ಬೂಡ ವೃದ್ಧ, ಬೂಡಿ ವೃದ್ಧೆ, ಹೌದಾ? ಮಾಲಿಕ್ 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 ಮಾಲ್ಕಿನ್ ಮಾಲ್ಕಿನ್. ನಾವು ಕನ್ನಡದಲ್ಲಿ ಏನಪ್ಪ ಅಂದರೆ ಸಾಹುಕಾರ ಸಾಹುಕಾರನ ಹೆಂಡತಿ ಯಾವ ರೀತಿ ಅಂತೀವಿ ಆ ರೀತಿ ಮಾಲಕ್ ಮಾಲಿಕ್ ಮಾಲ್ಕಿನ್, ದಾದಾ ದಾದಿ ದಾದಾ ದಾದಿ, ಅಜ್ಜ ಅಜ್ಜಿ, ಹೌದಾ? ಇನ್ನು ವಿಲೋಮ ಶಬ್ದ ಲಿಖಿಯೇ, ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಫಸ್ಟ್ ಒನ್ ಬಹುತ್ ಕಮ್, ಬಹುತ್ ಅಂದರೆ ಹೆಚ್ಚು, ಕಮ್ ಅಂದರೆ ಕಡಿಮೆ. ಆಮೇಲೆ ಪಾಸ್ ಪಾಸ್ ಅಂದರೆ ಹತ್ತಿರ, ದೂರ ಅಂದರೆ ದೂರ. ಬಡ ಛೋಟ ದೊಡ್ಡದು ಚಿಕ್ಕದು. ಸುಂದರ್ ಕುರೂಪ್ ಸುಂದರವಾದದ್ದು ಕುರೂಪವಾದದ್ದು. ಅಗ್ರಜ್ ಅನುಜ್ ಅಗ್ರಜ ದೊಡ್ಡವನು, ಅನುಜ ಚಿಕ್ಕವನು. ಅಚ್ಚಾ ಬುರ, ಹೌದಾ, ಒಳ್ಳೆಯದು ಕೆಟ್ಟದ್ದು. ದೋಸ್ತ್ ದುಶ್ಮನ್ ಸ್ನೇಹಿತ ಶತ್ರು. ಸಚ್ ಝೂಟ್ ಸಚ್ ಸತ್ಯ, ಝೂಟ್ ಸುಳ್ಳು. ಸಮಾನ್ ಅಸಮಾನ್, ಹೌದಾ, ಸಮಾನವಾದದ್ದು ಅಸಮಾನವಾದದ್ದು ಕನ್ನಡದಲ್ಲಿ ಒಂದು ಬರ್ತದೆ. ಅಂದರ್ ಬಾಹರ್ ಒಳಗೆ ಹೊರಗೆ. ಆಮೇಲೆ ಶಾಶ್ವತ್ ನಶ್ವರ್, ಶಾಶ್ವತ್ ಶಾಶ್ವತವಾದದ್ದು, ನಶ್ವರ್ ನಶ್ವರವಾದದ್ದು. ಇನ್ನು ಕ್ವಶನ್ ನಂಬರ್ 6, ಜೋಡ್ಕರ್ ಲಿಖಿಯೇ. ಹಮಾರಿ ಕೋಯಿ, ಹೌದಾ, ಜೋಡ್ಕರ್ ಲಿಖಿಯೇ ಅಂತ ಕೇಳಿದರೆ ಪೂಚ್ ನಹಿ, ಇಸ್ಮೆ ಹಮಾರಾ ಕ್ಯಾ ಕಸೂರ್ ಹೈ, ಸದಿಯೋ ಸೆ ತುಮಾರಾ ಹಿ ರಾಜ್ ಥಾ, ಏಕ್ ನ ಏಕ್ ದಿನ್ ಯಹ ಹೋನಾ ಹಿ ಥಾ, ಬಾತ್ ತುಮಾರಿ ಬಿಲ್ಕುಲ್ ಸಚ್ ಹೈ. ಇವನ್ನೇನಪ್ಪ ಅಂದ್ರೆ ಹೊಂದಿಸಿ ಬರ್ತಿದ್ದಾರೆ, ಅದನ್ನು ಆ್ಯಸ್ it is ಕೊಟ್ಟಿದ್ದಾರೆ. ಕ್ವಶನ್ ಮೇನ್ ನಂಬರ್ 7, ಶುದ್ಧ ಶಬ್ದ ಪರ್ ಗೋಲಾ ಲಗಾಯೆ. ನೋಡ್ರಿ, telephone, first one telephone correct ಇದೆ. ಆಮೇಲೆ ಗುಸ್ಸಾ, ಸೆಕೆಂಡ್ ಒನ್ ಗುಸ್ಸಾ ಕರೆಕ್ಟ್ ಇದೆ. ಏನು mobile, mobile third one correct ಇದೆ. ಆಮೇಲೆ ನಾರಾಜ್, ನಾರಾಜ್ ಫಸ್ಟ್ ಒನ್ ಕರೆಕ್ಟ್ ಇದೆ, ಹೌದಾ? ಫಿಫ್ತ್ ಒನ್ ಉಪದೇಶ್, ಉಪದೇಶ್ ನೋಡ್ರಿ, ಮೊದಲನೇದು ಉಪದೇಶ ಅಂತೈತೆ, ಸ ಬಂದಿದೆ ಅಲ್ಲಿ. ಆಮೇಲೆ ಉಪಾದೇಶ್ ಅಂತ ಇದೆ, ಎರಡು ತಪ್ಪಿದೆ. ಉಪದೇಶ್ ಥರ್ಡ್ ಒನ್ ಕರೆಕ್ಟ್. ಈ ರೀತಿಯಾಗಿ ಕನ್ನಡದಲ್ಲಿ ಹೆಂಗೆ ಸರಿಯಾದ ಪದರೂಪಗಳನ್ನು ಆರಿಸಿ ಬರೀರಿ ಅಂತ ಹಂಗೆ ಹಿಂದಿಯಲ್ಲಿ ಸರಿಯಾದ ಪದರೂಪಗಳನ್ನು ಆರಿಸಿ ಬರಿಬೇಕಿಲ್ಲಿ. ಇನ್ನು ಕ್ವಶನ್ ಮೇನ್ ನಂಬರ್ 8, ಸಹಿ ಶಬ್ದ ಚುನ್ಕರ್ ಖಾಲಿ ಜಗಹ ಭರಿಯೇ ಅಂತ ಕೇಳಿದಾರೆ. ಸದಿಯೋ ಸೆ ಉನ್ಕಾ ಏಕಛತ್ರ ಡ್ಯಾಶ್ ಥಾ ರಾಜ್ ಥಾ, ಏಕಛತ್ರ ರಾಜ್ ಥಾ. ಹೌದಾ? ಹಲವಾರು ವರ್ಷಗಳಿಂದ ಏನು ಏಕಛತ್ರ, ಒಂದೇ ಒಂದು ರಾಜ್ಯ ಇತ್ತು. ಚಾರೋ ಓರ್ ತುಮಾರಿ ಘೂಮ್ ಮಚಿ ಹುಯಿ ಹೈ, ಘೂಮ್, ಹೌದಾ? ಎಲ್ಲೆಡೆ ನಿನ್ನ ಸುದ್ದಿ, ಘೂಮ್ ಅಂದ್ರೆ. ಇನ್ ಥರ್ಡ್ ಒನ್, ಯಾದ ರಖನಾ ಸಮಯ ಸದಾ ಏಕ್ ಸಾ ನಹಿ ರಹತಾ. ಹೌದಾ? ನೆನಪಿರಲಿ, ಸಮಯ ಯಾವತ್ತೂ ಒಂದೇ ರೀತಿ ಇರಲ್ಲ. ಏಕ್ ಸಾ ಒಂದೇ ರೀತಿ. ಸಬ್ ತುಮ್ ಪರ್ ಹಿ ಬಿಲ್ಕುಲ್ ಗಿಟರ್ ಪಿಟರ್ ಕರ್ನೆ ಲಗೆ. ಹೌದಾ? ಎಲ್ಲರೂ ನಿನ್ನ ಬಗ್ಗೆನೇ ಏನಪ್ಪ ಅಂದರೆ ಗಿಟರ್ ಪಿಟರ್ ಮಾತಾಡಲಿಕ್ಕೆ ಪ್ರಾರಂಭಿಸಿದ್ರು. ಇನ್ನು ಕ್ವಶನ್ ಮೇನ್ ನಂಬರ್ 9, ಕನ್ನಡ या अंग्रेजी में अनुवाद कीजिए. ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ? ನಾನು ಏನಾದರೂ ತಪ್ಪು ಮಾಡಿದ್ದೀನಾ? ಅಪ್ನಿ ಆವಾಜ್ ಸುನೆ ಮಹೀನೆ ಬೀತ್ ಜಾತೆ ಹೈ. ನನ್ನ ಧ್ವನಿ ಕೇಳಿ ಎಷ್ಟೋ ತಿಂಗಳು ಕಳೆದು ಹೋಗುತ್ತವೆ. ಹೌದಾ? ಆಮೇಲೆ ಥರ್ಡ್ ಒನ್, ಆಜ್ ತುಮ್ ಮುಜೆ ಉಪದೇಶ ದೇ ರಹೆ ಹೋ. ಹೌದಾ? ಇವತ್ತು ನೀನು ನನಗೆ ಉಪದೇಶ ಮಾಡುತ್ತಿದ್ದೀಯಾ. ಲೋಗ್ ಲಿಖನಾ ಹಿ ಭೂಲ್ ಗಯೆ. ಜನರು ಬರೆಯುವುದನ್ನೇ ಮರೆತಿದ್ದಾರೆ. ತುಮ್ ಸತ್ಯ ಕಹ ರಹಿ ಹೋ. ನೀನು ಸತ್ಯ ಹೇಳುತ್ತಿದ್ದೀಯಾ. ಕ್ವಶನ್ ಮೇನ್ ನಂಬರ್ 10, ನಿಮ್ನಲಿಖಿತ ವಾಕ್ಯೋं में प्रयुक्त सर्वनाम शब्दों को रेखांकित कीजिए. ಹೌದಾ? ಸರ್ವನಾಮ ತೇರಿ ಔಕಾತ್ ಹಿ ಕ್ಯಾ ಹೈ ಮೇರೆ ಸಾಮ್ನೆ. ತೇರಿ ಮತ್ತು ಮೇರೆ ಇವೇನಪ್ಪ ಅಂದರೆ ಸರ್ವನಾಮಗಳು. ಇನ್ನು ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ, ಮುಜ್ಸೆ ಇದು ಕೂಡ ಸರ್ವನಾಮ, ಕೋಯಿ ಇದು ಕೂಡ ಸರ್ವನಾಮ. ಆಮೇಲೆ ಥರ್ಡ್ ಒನ್ನಲ್ಲಿ ಆಪ್ ತೋ ಮೇರೆ ಅಗ್ರಜ್ ಹೋ, ಆಪ್ ಸರ್ವನಾಮ, ಮೇರೆ ಸರ್ವನಾಮ. ಅರೆ ಯಹ ಆವಾಜ್ ತೋ ದಾದಿ ಕಿ ಬಕ್ಸೆ ಸೆ ಆ ರಹಿ ಹೈ, ಯಹ ಸರ್ವನಾಮ ಇಲ್ಲಿ. ಇನ್ನು ಭಾಷಾ ಜ್ಞಾನ, ನಿಮ್ನಲಿಖಿತ ವಾಕ್ಯೋं में ಕ್ರಿಯಾ ಶಬ್ದ ಕೋ ಬರಿಯೇ ಅಂತ ಕೇಳಿದಾರ. ಸಬ್ ತುಮೆ ಅಪ್ನಿ ಛಾತಿ ಸೆ ಲಗಾಯೆ ಘೂಮ್ತೆ ಹೈ, ತಿರುಗಾಡ್ತಾರೆ. ತುಮ್ ಕ್ಯಾ ಕರೋಗೆ, ಹೌದಾ? ಕರೋಗೆ ಮಾಡ್ತೀಯ. ಚಾರೋ ಓರ್ ತುಮಾರಿ ಹಿ ಘೂಮ್ ಮಚಿ ಹೈ, ಹೌದಾ? ಎಲ್ಲ ಕಡೆ ನಿನ್ನ ಸುದ್ದಿ ಹರಡಿದೆ, ಮಚಿ. ಇನ್ನು ಅಪ್ನಿ ಆವಾಜ್ ಸುನೆ ಮುಜೆ ಮಹೀನೋ ಬೀತ್ ಜಾತೆ ಹೈ, ನನ್ನ ಧ್ವನಿ ಕೇಳಿ ತಿಂಗಳುಗಳೇ ಕಳೆದು ಹೋಗಿವೆ. ಸುನೆ ಕೇಳು ಕ್ರಿಯಾ. ಮಿಟ್ಟಿ ಮೇರೆ ಸಲೋನೆ ಮುಖ ಪರ್ ಗಿರ್ ಜಾಯೆ, ಮಿಟ್ಟಿ ಮೇರೆ ಸಲೋನೆ ಮುಖ ಪರ್ ಗಿರ್ ಜಾಯೆ, ಗಿರ್ ಬೀಳು ಕ್ರಿಯಾಪದ. ಇನ್ನು ಜೋಡ್ಕರ್ ಲಿಖಿ ಅಂತ ಕೇಳಿದಾರ. ಹಾಗಾದರೆ ನೋಡ್ರಿ, ಫಸ್ಟ್ ಒನ್ ಕಾನ್ ಸೆ ಸುನತೆ ಹೈ, ಆಂಖ್ ಸೆ ದೇಖತೆ ಹೈ, ಫಸ್ಟ್ ಒನ್ ಏ ಮ್ಯಾಚ್ ಆಗ್ತದೆ. ಆಮೇಲೆ ನಾಕ್ ಸೆ ಸುಂಗ್ತೆ ಹೈ, ಈ ಮ್ಯಾಚ್ ಆಗ್ತದೆ. ಆಮೇಲೆ ದಿಮಾಗ್ ಸೆ ಸೋಚ್ತೆ ಹೈ. ಆಮೇಲೆ ಏನಪ್ಪ ಅಂದ್ರೆ ಫಿಫ್ತ್ ಒನ್ ಹಾತ್ ಸೆ ಏನಪ್ಪ ಅಂದ್ರೆ ಕಾಮ್ ಕರ್ತೆ ಹೈ. ಇನ್ನು ಕ್ರಿಯಾ ಶಬ್ದಕ್ಕೂ ಢೂಂಡ್ ಕರ್ ಲಿಖಿ ಅಂತ ಕೇಳಿದಾರ. ಗಾನ, ಆ ಥರ ಬೇರೆ ಬೇರೆ ಶಬ್ದಗಳು. ಗಾನ, ದೇಖನ ನೋಡ್ರಿ, ವೆರಿ ಸಾರಿ, ನೋಡ್ರಿ, ಇಲ್ಲಿ ಏನಪ್ಪ ಅಂದ್ರೆ ಗಾನ ಅವ್ರು ಕೊಟ್ಟಿದ್ದಾರೆ, ಗಾನ ಇಲ್ಲಿದೆ. ಇನ್ನು ಅದೇ ರೀತಿಯಾಗಿ ದೇಖನ, ಯಾವುದು ದೇಖನ ಎಲ್ಲಿದೆ? ದೇಖನ ಒಂದೇ ನಿಮಿಷ. ದೇಖನ, ಪಡನ, ಪಡನ I think misprint ಆಗಿದೆ ಅಂತ ಅನಿಸ್ತಾ ಇದೆ ಇದು. ಹೌದಾ? ಪಡನ ಇಲ್ಲಿ ಬರಬೇಕಾಗಿತ್ತು. ದೇಖನ, ದೇಖನ ಇಲ್ಲಿ ದೇ ಇದೆ, ಇದನ್ನು ಬಿಟ್ಟು ದೇ ಮತ್ತೆಲ್ಲೂ ಇಲ್ಲ, ದೇಖನ ಆಗೋದಿಲ್ಲ. ನಾಚನ, ಹಾಂ ನಾಚನ ಇದೆ. ಓಕೆ, then soak, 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 soak ಇಲ್ಲ, ಮಿಸ್ ಆಗಿದೆ ಇದು. ಸೋಚ್ ಇರಬೇಕಿದು, ಹೌದಾ? ಹಾಂ, ಸೋಚ್ ಇಲ್ಲಿದೆ, ಇದು ತಪ್ಪಾಗಿದೆ. ಇಲ್ಲಿ ಸೋಚ್ ಇದ್ದಿದ್ದು ಸೋಕಾಗಿದೆ. ಆಮೇಲೆ ಚಖನ, ಚಖನ ಚ ಇಲ್ಲಿದೆ, ಇಲ್ಲಿದೆ. ಓಕೆ, ಚಖನ ಇಲ್ಲಿದೆ. ನೆಕ್ಸ್ಟ್ ನಾಪ್, ನಾಪ್ ಅಳೆಯೋದು, ನಾಪ್ ಇಲ್ಲಿದೆ, ಅಳೆಯೋದು, ಹೌದಾ? ಆಮೇಲೆ ಇಲ್ಲಿ ಖ ಬರಬೇಕಾಗಿತ್ತು, ದೇಖನ ಆಗ್ತಿತ್ತು ಎಂಡಲ್ಲಿ. ಪಡನ, ಪಡನ ಇಲ್ಲಿ ಢ ಬೇಕಿತ್ತು, ದ ಕೊಟ್ಟಿದ್ದಾರೆ, ಇಲ್ಲಿ ದ ಬೇಕಾಗಿತ್ತು, ಢ ಬೇಕಾಗಿತ್ತು, ಪಡನ. ಒಂದು ಸ್ವಲ್ಪ ಮಿಸ್ಟೇಕ್ ಇದೆ ಅನ್ಸುತ್ತೆ. ನೆಕ್ಸ್ಟ್ अतिरिक्त प्रश्नोत्तर, एक वाक्य में उत्तर लिखिए। मोबाइल का बोलबाल पाठ के रचनाकार कौन है? मोबाइल का बोलबाल पाठ के रचनाकार ಸುರೇಖಾ ಶರ್ಮಾ है. ಹೌದಾ? ಯಾರಿದ್ದಾರೆ? ಸುರೇಖಾ ಶರ್ಮಾ ಅವರಿದ್ದಾರೆ. ಎರಡನೇ ಪ್ರಶ್ನೆ, ಮೊಬೈಲ್ ಕಿಸ್ಸೆ ಮಾಫಿ ಮಾಂಗ್ತಾ ಹೈ? ಮೊಬೈಲ್ ಟೆಲಿಫೋನ್ ಸೆ ಮಾಫಿ ಮಾಂಗ್ತಾ ಹೈ. ಮೊಬೈಲ್ ಯಾರ ಕ್ಷಮೆಯನ್ನು ಕೇಳ್ತದ? ಮೊಬೈಲ್ ಟೆಲಿಫೋನ್ನ ಕ್ಷಮೆಯನ್ನು ಕೇಳ್ತದ. ಟೆಲಿಫೋನ್ ಕಿಸೆ ಲಿಯೇ ಉದಾಸ್ ರಹತಾ ಹೈ? ಹೌದಾ? ಟೆಲಿಫೋನ್ ಯಾರನ್ನಿಟ್ಕೊಂಡು ಉದಾಸೀನವಾಗಿರ್ತದೆ? मोबाइल के इस्तेमाल अधिक होने के कारण टेलीफोन का महत्व कम हो गया है, इसलिए टेलीफोन उदास रहता है. ಮೊಬೈಲನ್ನು ಅತಿಯಾಗಿ ಬಳಸ್ತಾ ಇರೋದ್ರಿಂದ ದೂರವಾಣಿಯ ಬಳಕೆ ಕಡಿಮೆಯಾಗಿದೆ. ಈ ವಿಷಯವನ್ನಿಟ್ಕೊಂಡು ಏನಪ್ಪ ಅಂದರೆ ದೂರವಾಣಿ ಉದಾಸವಾಗಿರ್ತದೆ. ಮೊಬೈಲ್ ಸೆ ಪಹಲೆ ಕಿಸ್ಕಾ ಬೋಲ್ಬಾಲ್ ಥಾ? ಮೊಬೈಲ್ಗಿಂತ ಮುಂಚೆ ಯಾವುದು ಹೆಚ್ಚು ಪ್ರಚಲಿತದಲ್ಲಿತ್ತು? ಮೊಬೈಲ್ಗೆ ಪಹಲೆ ಟೆಲಿಫೋನ್ ಕಾ ಬೋಲ್ಬಾಲ್. ಮೊಬೈಲ್ಗಿಂತ ಮುಂಚೆ ದೂರವಾಣಿಯ ಪ್ರಚಲಿತದಲ್ಲಿತ್ತು. चिट्ठी के अंदर गुलाब की पंक्तियाँ रखकर एक दूसरे को कौन भेजते थे? चिट्ठी के अंदर गुलाब की पंक्तियाँ रखकर एक दूसरे को प्रेमी प्रेमिका भेजते थे. ನೋಡ್ರಿ, ಕಾಗದದ ಒಳಗಡೆ ಗುಲಾಬಿ ಹೂವಿನ ಪಕ್ಕಳೆ ಅಥವಾ ಏನು ಗುಲಾಬಿ ಹೂವಿನ ದಳಗಳನ್ನಿಟ್ಟು ಯಾರು ಕಳಿಸ್ತಾ ಇದ್ರು? ಹೌದಾ? ಕಾಗದದ ಮಧ್ಯದಲ್ಲಿ ಗುಲಾಬಿ ಹೂವಿನ ದಳಗಳನ್ನಿಟ್ಟು ಪ್ರೇಮಿ ಪ್ರೇಮಿಕಾ ಕಳಿಸ್ತಾ ಇದ್ರು. ಚಿಟ್ಟಿ ಪಹುಂಚನೆ ಮೇ ದೇರಿ ಹೋತಿ ತೋ ಲೋಗೋ ಕಿ ಕ್ಯಾ ಹಾಲತ್ ಹೋತಿ? ಹೌದಾ? ಕಾಗದಗಳು ಮುಟ್ಟೋದ್ರಲ್ಲಿ ವೇಳೆ ಆಗ್ತಿತ್ತಂದರೆ ಜನರ ಏನು ಸ್ಥಿತಿಗತಿ ಏನಾಗ್ತಿತ್ತು? ಚಿಟ್ಟಿ ಪಹುಂಚನೆ ಮೇ ದೇರಿ ಹೋತಿ ತೋ ಲೋಗೋ ಕಿ ಬೇಚೈನಿ ಬಡ್ ಜಾತಿ. ಹೌದಾ? ಕಾಗದಗಳು ಹೋಗಿ ಮುಟ್ಟೋದ್ರಲ್ಲಿ ವೇಳೆ ಆದರೆ, ಹೌದಾ, ಏನಪ್ಪ ಅಂದರೆ ಬೇಚೈನಿ ನಿರಾಶತೆ, ಏನು ನಿರಾಶೆ ಅಥವಾ ಏನೋ ಭಾವುಕತೆ ಹೆಚ್ಚಾಗ್ತಿತ್ತು. ಅತ್ಯಧಿಕ ನಯೇ ಮೊಬೈಲ್ ಕಿ ಕ್ಯಾ ವಿಶೇಷತಾ ಹೈ? ಹೌದಾ? ಅತ್ಯಧಿಕ ನವೇ ಮೊಬೈಲ್ ಕಿ ಕ್ಯಾ ವಿಶೇಷತಾ ಹೈ? ಇತ್ತೀಚಿನ ದಿನಗಳ ಮೊಬೈಲ್ನ ವಿಶೇಷತೆ ಏನು? ಅತ್ಯಧಿಕ ನई ಮೊಬೈಲ್ ಕಿ ಜರಿಯೆ ಬಾತ್ ಕರ್ನೆ ವಾಲೆ ವ ಸುನ್ನೆ ವಾಲೆ ಏಕ್ ದೂಸರೆ ಕೋ ದೇಖ್ ಸಕ್ತೆ ಹೈ. ಇತ್ತೀಚಿನ ದಿನದಲ್ಲಿ ಮೊಬೈಲ್ ವಿಶೇಷತೆ ಏನಪ್ಪ ಅಂದರೆ ನಾವು ವ್ಯಕ್ತಿಯ ಜೊತೆ ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ನೋಡಬಹುದು, ಲೈವ್ ಕಾಲ್ಗಳನ್ನು ಮಾಡಬಹುದು. ಹೌದಾ? ಪ್ರಶ್ನೆ 8, ಮೊಬೈಲ್ ಪರ್ ಕೌನ್ ಸಿ ರಿಂಗ್ ಟೋನ್ ಬಜ್ ಉಟಿ? ಜಿಂದಗಿ ಏಕ್ ಸಫರ್ ಹೈ ಸುಹಾನ. ಹೌದಾ? ತುಂಬ ಫೇಮಸ್ ಆದಂತಹ ಹಿಂದಿ ಹಳೆ ಹಾಡು, ಜಿಂದಗಿ ಏಕ್ ಸಫರ್ ಹೈ ಸುಹಾನಾ, ಯಹ ಕಲ್ ಕ್ಯಾ ಹೋ ಕಿಸ್ನೆ ಜಾನಾ, ಜಿಂದಗಿ ಏಕ್ ಸಫರ್ ಹೈ ಸುಹಾನಾ, ಯಹ ಕಲ್ ಕ್ಯಾ ಹೋ ಕಿಸ್ನೆ ಜಾನಾ. ಹೌದಾ? ಇದು ನನ್ನ ಫೇವ್ರೇಟ್ ಸಾಂಗ್ ಕೂಡ. ಗಾನೆ ಕಿ ರಿಂಗ್ ಟೋನ್ ಬುಜ್ ಉಟಿ. ಹೌದಾ? ಇನ್ನು ನಿಮ್ಲಿಖಿತ ಶಬ್ದಕ್ಕೆ ಶುದ್ಧ ಏವಂ ಮಾನಕ್ ವರ್ತನಿ ರೂಪ್ ಲಿಖಿಯೇ ಅಂತ ಕೇಳಿದ್ದಾರೆ. ಚಾಂದ್ ತಪ್ಪಾಗಿದೆ, ಅದನ್ನು ಕರೆಕ್ಟಾಗಿ ಬರೆದಿದ್ದಾರೆ. ಅತ್ಯಧಿಕ ಆಗಿರ್ಬೋದು, ಪಾಂಚ್ವ ಆಗಿರ್ಬೋದು, ಆಯು ಆಗಿರ್ಬೋದು, ದಾಂತ್ ಆಗಿರ್ಬೋದು, ಹೌದಾ, ನಿರೀಕ್ಷಣ ಆಗಿರ್ಬೋದು, ಚಾಹಿಯೇ, ಪ್ರಾಪ್ತಿ, ಬುದ್ಧಿ, ಪ್ರಭು, ಧನಿಷ್ಠ, ಶ್ರೇಷ್ಠ, ಆಮೇಲೆ ಏನೋ ಮಕ್ಕನ್ ಆಗಿರ್ಬೋದು, ಬ್ರಾಹ್ಮಣ ಆಗಿರ್ಬೋದು, ಸಂತೋಷ್, ಋಣ್, ಸಂತುಷ್ಟ, ಹೌದಾ, ಸೌಹಾರ್ದ, ಆಮೇಲೆ ಗಡ್ಡ, ಆಮೇಲೆ ಋತು, ವಿಶಿಷ್ಟ, ಕಾರ್ಯಕ್ರಮ, ಪೈತೃಕ್, ಆಶೀರ್ವಾದ್, ಆಮೇಲೆ ಗೃಹಸ್ಥ, ಶ್ರೀಮತಿ. ಹೌದಾ? ಸರಿಯಾದ ತಪ್ಪು ರೂಪಗಳು ಪುಸ್ತಕದಲ್ಲಿ ಅದನ್ನು ಸರಿಯಾಗಿ ಮಾಡಿ ಬರೀರಿ ಅಂತ ಕೇಳಿದ್ದಾರೆ. ಸರಿಯಾದ ರೂಪಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡಿ ಬರಿತೀರಾ ಅಂತ ಅನ್ಕೋತೀನಿ. ಹೌದಾ? ಆಮೇಲೆ ಎಲ್ಲೆಲ್ಲಿ ತಪ್ಪು ಮಾಡಿದ್ದಾರೆ, ಅದು ನೀವು ತಪ್ಪು ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಆ ತಪ್ಪು ಪದಗಳನ್ನು ಕೊಟ್ಟಿದ್ದಾರೆ. ಆ ತಪ್ಪುಗಳನ್ನು, ಆ ಒತ್ತುಗಳನ್ನು, ಹೌದಾ, ನೀವು ತಪ್ಪು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅವುಗಳನ್ನು ಪ್ರಾಕ್ಟೀಸ್ಗೋಸ್ಕರ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣ ಅಂದರೆ ಅಭಿನವ್ ಗೀತ್, ಹೌದಾ, ಇದು ಪದ್ಯ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೋತ್ತರಗಳನ್ನು ಆದಷ್ಟು 8th standard ಓದುತ್ತಿರುವಂಥ ನಿಮ್ಮ ಸ್ನೇಹಿತರಿಗೆ, ಆಮೇಲೆ ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you so much.